ಯಾ ತರ್ಟಿತ್ಗೆ ಏನಾಯ್ತು ಸ್ಯಾಟರ್ಡೆ ಬಂದ್ರು ವಿ ಡೋಂಟ್ ನೋ ಎನಿಥಿಂಗ್ ಅವ್ರು ಯಾರು ಅಂತ ನಮ್ಗೆ ಸಡನ್ ಆಗಿ ಬಂದ್ರು ವಿವರ್ ಇನ್ ಮೀಟಿಂಗ್ ಸಡನ್ಲಿ ಪ್ರಿನ್ಸಿಪಲ್ ಸರ್ ಜೊತೆ ಏನೋ ಮಾತಾಡಿದ್ರು ಬಟ್ ವಿ ಡೋಂಟ್ ಹ್ಯಾವ್ ಎನಿ ಐಡಿಯಾ ನೆಕ್ಸ್ಟ್ ದಿನ ಬಂದ್ಬಿಟ್ಟು ನಾವು ನಾಗರ್ ಅಂತ ಹೇಳಿ ನಮ್ದೇನ್ ಇದು ಕೊಟ್ಟಿದ್ರಲ್ಲ ಆರ್ಡರ್ ಅದನ್ನ ಹಾಲಿಡೇ ಕೊಟ್ವಿ ಸಾಟರ್ಡೆ ಬಂದಾಗ ಹಾಲಿಡೇ ಕೊಟ್ಟ ತಕ್ಷಣ ನೆಕ್ಸ್ಟ್ ದಿನ ನಮ್ ಸರ್ಗೆ ಬಂದ್ಬಿಟ್ಟು ಏನ್ ಇಲ್ಲ ನೀವು ಯಾರ್ ಪರ್ಮಿಷನ್ ನ್ಯೂ ಕಮಿಟಿ ಅಂದ್ರೆ ನಮ್ಗೆ ಯಾರಿಗೂ ಐಡಿಯಾನೂ ಇಲ್ಲ ಬಿಕಾಸ್ ನಮ್ಗೆ ಯಾವಾಗ ಇಂಟ್ರೊಡ್ಯೂಸ್ ಮಾಡಿಲ್ಲ ಅವರು ಬಂದ್ಬಿಟ್ಟು ನಮ್ ಸರ್ ಟಾರ್ಚರ್ ಮಾಡಿ ನೀವು ಯಾರು ಪರ್ಮಿಷನ್ ಕೇಳಿ ಸೂಟಿ ಕೊಟ್ರಿ ಯಾರ್ ಪರ್ಮಿಷನ್ ಕೇಳಿ ಹಾಲಿಡೆ ಕೊಟ್ರಿ ನೀವು ಕಮಿಟಿ ಪರ್ಮಿಷನ್ ಎಲ್ಲ ಹೆಂಗ್ ಕೊಟ್ಟ್ರಿ ಅಂದ್ರೆ ಅವ್ರಿಗೆ ಫೋರ್ಸ್ ಮಾಡಿ ಅವ್ರಿಗೆ ಮೆಂಟಲ್ ಟಾರ್ಚರ್ ಮಾಡಿಬಿಟ್ಟು ಅವ್ರ ನೀವು ಸರ್ ಅವ್ರು ಜೋಸೆಫ್ ಅಂತ ಹೇಳಿ ಸರ್ ಸರ್ ಯಾ ಯಾ ಅವ್ರು ಜೋಸೆಫ್ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ನಾವು ಹೊಸ ಕಮಿಟಿ ಅವತ್ತು ಸರ್ಗೆ ಸಸ್ಪೆನ್ಷನ್ ಕೊಡ್ತೀವಿ ಅಂತ ಅಂದ್ರೆ ಅವ್ರಿಗೆ ಧಮಕಿ ಹಾಕಿದ್ರು ನೆಕ್ಸ್ಟ್ ನಮ್ ಸರ್ ಬರಲಿಲ್ಲ ನೆಕ್ಸ್ಟ್ ಏನಾಯ್ತು ಒಳಗಡೆ ಏನೋ ಆಯ್ತು ಗೊತ್ತಿಲ್ಲ ಆಫೀಸ್ ಒಳಗಡೆ ಎಂಟ ಜನ ಬರ್ತಾರೆ ನಮ್ಗೆ ಯಾರಿಗೂ ಅಲವ್ ಮಾಡಂಗಿಲ್ಲ ಒಳಗಡೆ ಯಾರೊಬ್ರಿಗೆ ಒಳ ಕರಿತಾರೋ ಅವ್ರು ವರ್ಬೇಕು ಸೊ ಆರ್ ಆಕ್ಚುಲಿ ಸ್ಕೇರ್ಡ್ ನಮ್ಗ್ ಗೊತ್ತಿಲ್ಲ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಮೋಸ್ಟ್ ಮೋಸ್ಟ್ಲಿ ಎಲ್ಲರೂ ಎಂಟು ಜನ ಗಂಡ್ ಮಕ್ಳನ್ನೇ ಇದ್ರು ಎಲ್ಲೋ ಇಬ್ರು ಹೆಣ್ಮಕ್ಳಿದ್ರು ಅಷ್ಟೇ ಸೊ ಅವ್ರು ಬಂದ್ಬಿಟ್ಟು ನೀವು ಒಳಗೆ ಬರ್ರಿ ನೀವು ಒಳಗ್ ಬರ್ರಿ ನಿಮ್ದು ಹಿಸ್ಟ್ರಿ ಎಲ್ಲ ಗೊತ್ತೈತಿ ಒಳಗ್ ಬರಿ ಅಂತ ನಮಗೆಲ್ಲ ಕರೆದು ಮೆಂಟಲಿ ಲೈಕ್ ಅಬ್ಯೂಸ್ ಮಾಡ್ತಿದ್ರು ಸೊ ನೆಕ್ಸ್ಟ್ ಆದ್ಮೇಲೆ ಏನಾದ್ರು ಗೊತ್ತಿಲ್ಲ ಆಗಿ ಈವ್ನಿಂಗ್ ಒಂದು ಮೀಟಿಂಗ್ ಇಟ್ಟರು ಫೋರ್ ಓ ಕ್ಲಾಕ್ ಎಲ್ಲ ಪ್ರೈಮಿ ಟೀಚರ್ಸ್ ಮಾರ್ನಿಂಗ್ ಬಂದಿರ್ತಾರೆ ಪೇಪಾ ಎಂಟು ವರೆಗೆ ಬಂದಿರ್ತಾರೆ ಅವ್ರ ನಾಲ್ಕು ಗಂಟೆ ತನಕ ಅವ್ರು ವೇಟ್ ಮಾಡ್ಲೇಬೇಕು ನಾವು ಮೀಟಿಂಗ್ ಇಟ್ಟಿದೀವಿ ನಾವು ಕಮಿಟಿದವ್ರು ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಕರೆಸಿದ್ರು ನೆಕ್ಸ್ಟ್ ಸಡನ್ ನಾವೆಲ್ಲ ಹೋದ್ವಿ ಏನೋ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್ ಪ್ರಿನ್ಸಿಪಲ್ಸ್ ಅವರಿಗೂ ಅವ್ರಿಗೆ ಏನೋ ಫೋರ್ಸ್ ಮಾಡಿದ್ರು ಅವರು ಇದ್ದಿಲ್ಲ ಅವ್ರ ಅಬ್ಸೆನ್ಸ್ ನಲ್ಲಿ ಬಂದ್ ಇರ್ತೀರ್ಗ ಅವ್ರು ಇಲ್ಲಾರ್ದಾಗ ಬಂದ್ಬಿಟ್ಟು ನಮಗೆಲ್ಲ ಟೀಚರ್ಸ್ಗೆ ಮೀಟಿಂಗ್ ಇಟ್ಬಿಟ್ಟು ಕರೆದಿ ಏನಾದ್ರು ಇಲ್ಲ ಇವ್ರೆ ನಿಮ್ ಹೊಸ ಪ್ರಿನ್ಸಿಪುಲ್ ಯಾರು ಚೇರ್ಮನ್ ಸರ್ ಯಾರು ಆಲಿವ್ ಸರ್ ಅಂತ ಇದ್ದಾರೆ ಅವ್ರಿಗಂತೂ ಏನೂ ಸಂಬಂಧನೇ ಇಲ್ಲ ವಿ ಹರ್ಡ್ ದಟ್ ಅವ್ರದ್ದು ಏನೋ ಡಾಕ್ಯುಮೆಂಟ್ಸ್ ಆಲ್ರೆಡಿ ಇವ್ರು ಬರ್ಕೊಟ್ಟಿದ್ದಾರೆ ನಾನು ಕಾಂಪ್ರಮೈಸ್ ನಂಗ್ ಬೇಡ ಇವರೇ ಹ್ಯಾಂಡಲ್ ಮಾಡ್ತಾರೆ ಅಂತ ಆಲ್ರೆಡಿ ನಮ್ಮ ಶೇಖರ್ ನರ್ವ ಸರ್ ಆಲ್ರೆಡಿ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್ ಸ್ಟಿಲ್ ತಿರ್ಗಾ ಬಂದ್ಬಿಟ್ಟು ಅವರೇ ಹೊಸ ಚೇರ್ಮನ್ ಇನ್ಮೇಲೆ ಅಂತ ಇವರೇ ನಿಮ್ ಚೇರ್ಮನ್ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಸೆರೆಮನಿ ಮಾಡಿ ನಮಗೆಲ್ಲ ಇವರೇ ನಿಮ್ ಪ್ರಿನ್ಸಿಪಲ್ ಯಾರೋ ಕರ್ಕೊಂಡ್ಬಂದು ಕರ್ಕೊಂಡ್ ನಿಮ್ದು ನಿಮ್ ಹಂಗ ಏನೇನೋ ಹೇಳಿದ್ರು ವಿ ಡೋಂಟ್ ಹ್ಯಾವ್ ಎನಿ ಐಡಿಯಾ ಅವ್ರು ಯಾರಂತಾನು ಗೊತ್ತಿಲ್ಲ ನಮಗೆ ಸಡನ್ ಫೋರ್ಸ್ ಮಾಡಿ ಇನ್ ಕೇಸ್ ನೀವೇನಾದ್ರೂ ಅಲ್ಲಿ ಲಿಂಕ್ ಇದ್ರೆ ಅಂತಂತಂದ್ರೆ ನಿಮಗೂ ನಾವ್ ತೆಗೆದು ಆಕ್ಷನ್ ಸಿವರ್ ಆಕ್ಷನ್ ಅಂತೇ ನಾವ್ ಹೆಂಗ್ ತಗೋಬೇಕ ತಗೋಬೇಕು ಪೊಲೀಸ್ ಮಾತಾಡ್ತಾರೆ ಈ ರೇಂಜ್ ಇಂದಮಿ ಕೊಡೋದು ಸರ್ ಮ್ಯಾನ್ ಹ್ಯಾಂಡ್ಲಿಂಗ್ ನಮ್ಗೆ ಏನೂ ಐಡಲ್ಲ ಬಟ್ ಒಂದ್ ಮಾತ್ರ ನಮ್ಗೆ ಏನ್ ಕರ್ದಿದ್ರಲ್ಲ ಒಳಗಡೆ ಅಲ್ಲಂತೂ ತುಂಬಾ ವ್ಯೂಸ್ ಆಯ್ತು ಗೊತ್ತು ಲೇಟರ್ ನನಗೂ ಕರೆದ್ರು ಒಳಗಡೆ ಏನೇ ಐಡಿಯಲ್ಲ ಅವ್ರೊಬ್ರೆ ಇರ್ತಾರೆ ತಿರ್ಗ ಅವ್ರೆಲ್ಲಾ ಎಂಟು ಜನ ಗಣ್ಮಕ್ಳು ಇರ್ತಾರೆ ಇಬ್ರು ಜನ ಯಾರು ಹೆಣ್ಮಕ್ಳ ಇರ್ತಾರೆ ಅಷ್ಟೇ ಇಲ್ಲ ಸರ್ ನಮ್ ಶೇರ್ ಸಲ ಏನಿದ್ರಲ್ಲ ಇದಕ್ ಸಂಬಂಧ ನಾವ್ ಯಾವತ್ತೂ ಇಲ್ಲ ಅವ್ರ ಮುಖಾನ ಎಲ್ಲಿ ತನಕ ಯಾವತ್ತೂ ಅವ್ರ ಮುಖ ನೋಡಿಲ್ಲ ಇಷ್ಟ ತಿಂಗಳ್ಳ ನಮ್ ಚೇರ್ಮನ್ ಸರ್ ಏನ್ ಶೇಖರ್ ಇಲ್ಲ ಅವರೇ ನಮ್ದು ಪೇಮೆಂಟ್ಸ್ ಏನಾಯ್ತು ಎಲ್ಲಾ ನೋಡ್ಕೊತಿದ್ರು ಸಡನ್ ಆಗಿ ಬಂದ್ಬಿಟ್ಟು ನಾವೇ ಕಮಿಟಿ ನಾವೇ ಎಲ್ಲ ಅಲ್ಲ ಹಂಗಂತ ಯೂಸ್ ಸ್ಟಾರ್ಟ್ ಮಾಡಿದ್ರು ನಾವ್ ಯಾರು ಗೊತ್ತೂ ಇಲ್ಲ ಸರ್ ಅಂಡ್ ನಮಗ್ ಯಾವ್ದು ಲೀಗಲ್ ಡಾಕ್ಯುಮೆಂಟ್ಸ್ ತೋರಿಸಿ ನಾವಂತ ಹೇಳಿಲ್ಲ ಅವರು ಸರ್ ಅಫ್ಕೋರ್ಸ್ ಸರ್ ಇವಾಗ ಮೀಟಿಂಗ್ ಮಾಡ್ತಿದ್ರೆ ನಾವು ಮೇಲೆ ಒಂದ್ ಚೇಂಬರ್ ಇದೆ ಅಲ್ಲಿ ಮಾಡೋಣ ಅಂತ ಇಲ್ಲ ಅಂತೆ ನಾವ್ ಇಲ್ಲೇ ಬಂದ್ ಮಾಡೋರು ಎಲ್ಲ ಸ್ಟೂಡೆಂಟ್ಸ್ ತುಂಬಾ ಹೆದರ್ಕೊಂಡಿದ್ದಾರೆ ಸರ್ ಅಫ್ಕೋರ್ಸ್ ಪೇರೆಂಟ್ಸ್ ಮುಂದೆ ಏನೇನು ಆಗ್ತಿದೆ ಪೊಲೀಸ್ ಬಟ್ ಇವ್ರೆಲ್ಲಾರು ತುಂಬಾ ವಾಯ್ಸ್ ರೈಸ್ ಮಾಡೋದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಒಬ್ಬೊಬ್ಬರಿಗೆ ನಮಗೆಲ್ಲ ಆಫೀಸ್ ಸ್ಟಾಫಿಗೆ ಹೊರಗೆ ನಿಂದಿರ್ಸೋದು ನಾವು ಹೇಳ್ದಂಗೆ ಹೇಳ್ಬೇಕು ನೀವು ಮೇ ನೀವು ಬೇಕಂದ್ರೆ ಮ್ಯಾಲ ನಾವು ನಾವ್ ಇರ್ತೀವಿ ಅಂತ ನಮಗೆ ನಮ್ಮ ಕೆಲಸ ಎಲ್ಲಾ ಬಿಟ್ಟು ಅವ್ರಿಗೆ ಒಳಗೆ ಕುಂದಿರ್ಸಿದ್ವಿ ಇದನ್ನೆಲ್ಲ ಸ್ಟೂಡೆಂಟ್ಸ್ ನೋಡ್ಬಿಟ್ಟು ಎಲ್ಲರೂ ಹೆದರ್ ಸರ್ ಅಫ್ಕೋರ್ಸ್ ಅವ್ರ ಪೇರೆಂಟ್ಸ್ ಮುಂದೆ ತರ ಹೆದರ್ಕೊಂಡಿಲ್ಲ ಅವ್ರ ಪೇರೆಂಟ್ಸ್ ಕನ್ಸರ್ನ್ ಇದಾರೆ ಸರ್ ಕಣ್ಣಾರೆ ಸಣ್ಣ ಸಣ್ಣ ನೋಡ್ಕೊ ಗೊತ್ತಿಲ್ಲ ಹೋಗಿ ಹೇಳ್ತಾರ ಅಫ್ಕೋರ್ಸ್ ಹೇಳ್ತಾರೆ ಪೇರೆಂಟ್ಸ್ನೂ ಹೆದರ್ತಾರೆ ನಮ್ಮ ಮಕ್ಕಳಿಗೆಲ್ಲ ನೋಡತ್ತಾರೈಸ್ ನಾಗ ಏನೇನಾಗತ್ತೈತಿ ಸ್ಕೂಲ್ ಇಂದ್ರ ಅಂತ ಹೇಳಿ ಸ್ಟೂಡೆಂಟ್ಸ್ಗೂ ಮೆಂಟಲ್ ಪ್ರೆಶರ್ ಆಗತ್ತಿದಳೆ ಕಮಿಟಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಬರ್ದು ಅಂತ ಹೇಳಿ ಫುಲ್ ಬ್ಲಾಕ್ ಮೇಲ್ ಮಾಡಿದ್ರು ಸರ್ ಆಟ್ ಎನಿ ಕಾಸ್ ಯು ನಾಟ್ ಕಾಂಟ್ಯಾಕ್ಟ್ ಎನಿ ಅದರ್ ರಿಲೇಟಿವ್ಸ್ ಸಂಬಂಧಪಟ್ಟ ಕಮಿಟಿಂಗ್ ಮಾಡಂಗಿಲ್ಲ ನಾವೇ ನಿಮ್ದು ಹೊಸ ಕಮಿಟಿ ಇನ್ಮೇಲೆ ನಾವೇ ನಿಮ್ದೆಲ್ಲ ನೋಡ್ಕೋತೀವಿ ಎಲ್ಲ ನಾವು ನೋಡ್ಕೊತೀವಿ ಅಂತ ಹೇಳ್ಬಿಟ್ಟು ಬಂದಿದ್ರು ಹಾ ಸರ್ ನಮ್ಗೆ ಬೇಡ ಸರ್ ಇರ್ಲಾದಾಗಂತೂ ನಮ್ ಚಲನೋ ನಡೆಯುತ್ತೆ ನಮ್ದೆಲ್ಲ ಎಕ್ಸಾಮಿನೇಷನ್ಸ್ ಎಲ್ಲ ಕರೆಕ್ಟಾಗಿ ನಡೆಯುತ್ತಿತ್ತು ಏನ್ ಓಲ್ಡ್ ಕಮಿಟಿ ಸಂಬಂಧಪಟ್ಟರು ಇದ್ರೆ ಅವರೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರು ಇವ್ರು ಬಂದ್ಬಿಟ್ಟು ಮಾಡೋದು ನಮಗೆ ನೆಸೆಸಿಟಿ ಇಲ್ಲ ಅವ್ರಾದಗೂ ನಮ್ ಚಲೋ ನಡೀತೀವಿ ಇವ್ರು ಬಂದ ತಕ್ಷಣ ಟೂ ವೀಕ್ಸ್ ಇಂದ ಫುಲ್ ಸ್ಕೂಲ್ ಸಿಚುವೇಶನ್ ಹಾಳಾಗಿದೆ ಇಲ್ಲ ಸರ್ ನಮ್ಗೆ ಪ್ರೂವ್ ಮಾಡಿಲ್ಲ ಅವರು ಬಂದ್ಬಿಟ್ಟು ಬಾಯ್ ಮತ್ತೆ ನಾವೇ ನಾವೇ ಅಂತ ಹೇಳಿದ್ರು ನಾವು ಹೆದರ್ಕೊಂಡಿದ್ವಿ ಅವ್ರಿಗೆ ಬಿಕಾಸ್ ವಿ ಆಲ್ ಆರ್ ಲೇಡಿ ಸ್ಟಾಫ್ ಯಾರು ಜನ್ ನಿಜ ಬಟ್ ಸ್ಟಿಲ್ ಮೋಸ್ಟ್ ಆಫ್ ಸ್ಟಾಫ್ ಇದೀವಿ ವಿ ಆರ್ ಕಮ್ ಫ್ರಮ್ ದ ಫ್ಯಾಮಿಲಿ ಫ್ಯಾಮಿಲಿ ಸಲುವಾಗಿ ಹೆದರ್ತೀವಿ ಸೊ ಇವಾಗ ನಾವು ಯೂಸ್ ಮಾಡೋ ಸಲುವಾಗಿ ನಮ್ಮ ಫ್ಯಾಮಿಲಿ ನಮ್ಗೆ ರಿಸೈನ್ ಮಾಡಿ ಅಂತಿದ್ದಾರೆ ನಾವೆಲ್ಲ ಹೋಗ್ಬೇಕು ಸರ್ ಬೇರೆ ಕಡೆ ಇವ್ರ ಈ ತರ ಟಾರ್ಚರ್ ಕೊಟ್ರೆ ಏನ್ ಮಾಡ್ಬೇಕು ಮೊದ್ಲಿಂದ ಏನಿತ್ತು ಅದು ಕರೆಕ್ಟೇ ಇತ್ತು ತಿರ್ಗಾ ಇವ್ರು ಬಂದು ಏನೇನೋ ಮಾಡ್ತಿದ್ದಾರೆ ಇಲ್ಲ ಇವನ್ ಡೂಯಿಂಗ್ ದೇ ಶುಡ್ ಡೂ ಸಮ್ ಕೈಂಡ್ ಆಫ್ ಏನು ಇರಬಾರ್ದು ವೈಲೆನ್ಸ್ ಅದನ್ನ ಬಿಟ್ಟು ಟಾರ್ಚರ್ ಮಾಡಿ ಈ ತರ ಮೆಂಟಲಿ ಅಬ್ಯೂಸ್ ಮಾಡಿದ್ರೆ ವಿ ಕ್ಯಾನ್ ಹ್ಯಾಂಡಲ್ ಇಟ್ ಮೊದ್ಲಿನವ್ರ ಈ ತರ ಯಾವತ್ತು ಪ್ರಾಬ್ಲಮ್ ಆಗಿದ್ದೇ ಇಲ್ಲ ಸರ್ ನಮಗೆ ಇವಾಗ ಇವ್ರು ಒಂದು ಟೂ ವೀಕ್ಸ್ ಇಂತ ಮೆಂಟಲಿ ಅಬ್ಯೂಸ್ ಆಗ್ತಿದೆ ನಮ್ಗೆ ಇಲ್ಲ ಸರ್ ಇನ್ನೇನು ಹಾಕಿಲ್ಲ ಈ ತಿಂ ಇದಿಷ್ಟು ತಿಂಗ್ಳು ಏನಿತ್ತಲ್ಲ ಇದಿತ್ತು ಅವ್ರು ಹೋಗಿ ಬ್ಯಾಂಕ್ ಸೀಸ್ ಮಾಡಿದ್ದಾರೆ ಅಂತ ಏನೋ ಹೇಳಿದ್ರು ಇವರೇ ಹೋಗ್ಬೇಕು ಏನೂ ಕಿರಿಕಿರಿ ಸರ್ ಆನ್ ಟೈಮ್ ಬರ್ತಿತ್ತು ಅಲ್ಲ ಪರ್ಫೆಕ್ಷನ್ ಐತಿ ಇವ್ರು ಬಂದ್ಮೇಲೆ ನಮ್ ಪೇಮೆಂಟ್ ಅಲ್ಲಿ ಹೋಗಿ ಏನೋ ಏನೋ ಅಥಾರಿಟಿ ಇದೆ ಅಂತ ಬ್ಯಾಂಕ್ ಸೀಸ್ ಅಂತ ಇವರೇ ಹೋಗಿ ಮಾಡಿದಾರಂತೆ ಅಲ್ಲಿ ಸೌಮ್ಯ ಅಂತ ಸರ್ ಏನಾಗಿತ್ತು ಮೇಡಮ್ ಮೊನ್ನೆ ಗಲಾಟೆ ಆಗಿತ್ತು ಅಂತೇಳಿ ಅವ್ರು ಹಲ್ಲೆ ಹೇಳಿ ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಮಿಷನರ್ಗೆ ಇಲ್ಲಿ ನಿಜವಾಗಿ ಆಗಿದ್ದೇನು ಮೇಡಮ್ ಸರ್ ಅಂದರೆ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸರ್ ಸ್ಯಾಂಟ್ ಆ್ಯಂಡ್ರೂ ಸ್ಕೂಲಲ್ಲಿ ಸ್ಯಾಟರ್ಡೇನಿಂದ ನಮ್ಗೆ ಬೇರೆ ಥರನೇ ಕಾಣಿಸ್ತಾ ಇದೆ ಸರ್ ಇಲ್ಲಿ ಯಾಕಂದರೆ ಸ್ಯಾಟರ್ಡೆ ಬೇರೆಯವರು ಬಂದು ಅವರೇನೋ ರಾಜು ಜೋಸೆಫ್ ಅಂತೇಳಿ ಯಾರೋ ಅದಾರ ಸರ್ ಅವರು ಅವರು ಮತ್ತು ಅವ್ರ ಟೀಮ್ ಬಂದು ನಮಗೆ ಇಲ್ಲಿ ಒತ್ತಡಿ ಮಾಡಾಕತ್ತಾರ ಸರ್ ಯಾಕಂದರೆ ಇದು ಪೂರ ಕಮಿಟಿ ಚೇಂಜ್ ಆಗಿದೆ ಈಗ ನಮ್ಮ ಇದರಲ್ಲಿ ಬಂದಿದೆ ಅವರು ಅಲೇ ಅವರು ಇಲ್ಲ ಇವಾಗ ಅವರು ಒಳಗಡೆ ಹೋಗಿದ್ದಾರೆ ಅದು ಇದು ಅಂತೇಳಿ ಸರ್ ಹೌದು ಸರ್ ಖಂಡಿತ ನಮ್ಮ ಸರ್ ಅಂತೂ ಒಳಗಡೆ ಹೋಗಿದ್ದಾರೆ ಅವರು ಏನು ಅಕ್ಯೂಸ್ಡ್ ಆಗೈತೆ ಅಂತ ನಮಗೆ ಅದೆಲ್ಲ ಗೊತ್ತಿಲ್ಲ ಏನು ನಾವು ನಡೀತಾ ಇದ್ದೇವೆ ಸರ್ ಸ್ಟಾಫ್ ಎಲ್ಲ ಇದೆ ನಾವು ನೋಡ್ಕೊಳ್ತಾ ಇದ್ದೀವಿ ಸರ್ ಎಲ್ಲ ಸ್ಕೂಲ್ದು ಎಲ್ಲ ಏನು ಬೇಕಾಗಿಲ್ಲ ಸರ್ ಅವರು ಅವ್ರು ಬೇಕಾಗೇ ಇಲ್ಲ ಸರ್ ನಮಗೆ ಯಾಕಂದರೆ ನಮ್ಮ ಚಂದ್ರಶೇಖರ್ ಸರ್ ಇದ್ದಾರೆ ಸರ್ ಅವ್ರು ಬರ್ತಾರೆ ಅವ್ರು ಮಾಡಲಿ ಸರ್ ಏನಾದರೂ ಇಲ್ಲೂ ಮತ್ತು ಅವ್ರು ಬಂದು ಇಲ್ಲಿ ಸ್ಟಾಫ್ಗೆ ಒತ್ತಡಿ ಮಾಡೋದು ಎಲ್ಲರ ಸ್ಟಾಫ್ಗೆ ಕರೆಸೋದು ಸ್ಟಾಫ್ ಇಲ್ಲಿ ಇವಾಗಿನಿಂದ ನಮ್ಮದೇ ಎಲ್ಲ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ನಮಗೆ ಅನ್ರಿ ನೀವೇನಾದರೂ ಮೆಸೇಜು ಇಲ್ಲಾಂದರೆ ಕಾಂಟ್ಯಾಕ್ಟ್ ನಂಬರು ಅವ್ರನ್ನ ಅವ್ರನಿಂದ ಎಲ್ಲ ತೊಗೊಂಡು ಕಾಂಟ್ಯಾಕ್ಟ್ಸ್ ಏನಾದರೂ ಮಾಡಿದರೆ ನಾವು ಲೀಗಲಲ್ಲಿ ಲಾಗಿ ನಿಮಗೆ ನಿಮ್ಮ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ

ನಮ್ಮ ಸರ್ಗೆ ಬಂದು ಇಲ್ಲಿ ಬೈಯೋದು ಅವ್ರಿಗೆ ಒತ್ತಡಿ ಮಾಡಿ ಅವ್ರಿಗೆ ಸಸ್ಪೆನ್ಷನ್ನು ಮಾಡ್ತೀವಿ ಅಂತೇಳಿ ಅವ್ರಿಗೆ ಅನ್ನೋದು ಹೆದರ್ಕಿಸಿ ಹೆದರಿಸಿ ಮತ್ತು ವೆನಸ್ಡೇನಿಂದ ಅವ್ರಿಗೆ ಏನೇನೋ ಮಾಡಿದ್ದಾರೆ ಸರ್ ಮತ್ತು ಆ ಸರ್ ಬರ್ತಾ ಇದ್ದಿದ್ದಿಲ್ಲ ಸ್ಕೂಲ್ಗೆ ಆಮೇಲೆ ಮತ್ತು ಇನ್ನೊಬ್ರು ಮೇಡಮ್ ಇದ್ರು ಸರ್ ಇನ್ನೊಂದು ಇನ್ನೊಬ್ಬರು ಮೇಡಮ್ ಇದ್ದಾರೆ ಸರ್ ಅವ್ರಿಗೂ ಸರ್ ತರ್ಸ್ಡೇನಿಂದ ಅವ್ರಿಗೆ ಒತ್ತಡಿ ಮಾಡೋದು ಶುರು ಆಗಿದೆ ಸರ್ ಮುಂಜಾನೆಯಿಂದ ಸ್ಟಾರ್ಟ್ ಆಗಿದೆ ಒಳಗಡೆ ಕಲಿಸ್ಕೊಂಡು ಆಫೀಸಲ್ಲಿ ಕರೆಸ್ಕೊಂಡು ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಯಾಕಂದರೆ ಯಾವ ಸ್ಟಾಫ್ಗೆ ಒಳಗಡೆ ಕರೆಸ್ತಾ ಇಲ್ಲ ಸರ್ ಬರೇ ಅವ್ರಿಗೊಬ್ಬರಿಗೆ ಮಧ್ಯದಲ್ಲಿ ನಿಂದಿರಿಸಿ ಎಲ್ಲರೂ ಸೇರಿಕೊಂಡು ಅವ್ರನ್ನೂ ಮಾತ್ರ ವಿಡಿಯೋನು ತಗೊಳ್ತಾ ಇದ್ದಾರೆ ಸರ್ ಏನೇನೋ ಶನಿವಾರನಿಂದ ನಡೀತಾ ಇದೆ ಅವ್ರು ಏನು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತಲ್ಲಿ ಎಲ್ಲಾನು ವೀಡಿಯೋ ಇದೆ ಸರ್ ಆ ಮೇಡಮ್ಗೂ ಅದೇ ಥರ ವೀಡಿಯೋ ತಗೊಂಡು ಈ ತರ ನೀವು ಇದು ಮಾಡ್ತಾ ಈ ಅದು ಮೇಲೆ ನಾವು ನಿಮ್ಗುನು ಸಸ್ಪೆಂಡ್ ಮಾಡ್ತೀವಿ ರಿಸೈನ್ ಮಾಡಿಸ್ತೀವಿ ಈ ತರ ಹೇಳಿ ಅವರು ಅಂತ ಇದಾರೆ ಸರ್ ಹಲ್ಲೆ ಆಯ್ತು ಅವರು ಸರ್ ಬೇರೆ ಕಮಿಟಿ ಬಂದ್ರ ಸರ್ ಅವರು ರಾಜು ಜೋಸಫ್ ಅಂತ ಹೇಳಿ ಅವ್ರ ಅದಾರ ಸರ್ ಅವ್ರು ಬಂದು ಮಾದರಿ ಮ್ಯಾಮ್ ಮೇಲೆ ಈ ತರ ಮಾಡೋದು ಯಾಕಂದ್ರೆ ನಾವು ಹೊರಗಡೆ ನೋಡಿವಿ ಸರ್ ಒಳಗಡೆ ಅವರು ಸ್ವಲ್ಪ ದುಗಿಸೋದು ಸ್ವಲ್ಪ ಹಾ ಹ್ಯಾಂಡ್ಲಿಂಗ್ ಮಾಡೋದು ನೀವು ಇದರಲ್ಲಿ ಇದು ಮಾಡು ಇದು ಹ್ಞೂ ಅಂತೇಳಿ ಒಪ್ಪಿಕೋ ನಮ್ಗೆ ಏನು ಮಾಡಿಲ್ಲ ಸರ್ ನಾವು ಹೊರಗಡೆ ನೋಡ್ತಾ ಇದ್ದೀವಿ ಸರ್ ಸರ್ ಅವರು ಮಾಡಿದ್ದು ಪ್ರೆಷರ್ಗೆ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಸರ್ ಅವರು ಯಾಕಂದ್ರೆ ಬಹಳ ಟೆನ್ಷನ್ ತಗೊಂಡಿದ್ದಾರೆ ಸರ್ ಅವರು ಆವತ್ತಿನ ದಿನ ಆದ್ಮೇಲೆ ಅವ್ರನ್ನು ಸ್ಕೂಲ್ಗೆ ಬರ್ತಾ ಇಲ್ಲ ಸರ್ ಅವ್ರದ್ದು ಯಾರ್ದು ಬಂದಿಲ್ಲ ಸರ್ ನಮ್ ಚೇರ್ಮನ್ ಸರ್ ಅದ ಪ್ರೂಫ್ಸ್ ಎಲ್ಲ ಇದೆ ಸರ್ ನಮ್ ಚೇರ್ಮನ್ ಸರ್ ಚಂದ್ರಶೇಖರ್ ಸರ್ ಚಂದ್ರಶೇಖರ್ ಸರ್ ಅವರೇ ಸರ್ ಅವರೇ ನಮ್ ಚೇರ್ಮ್ಯಾನ್ ಅವರೇ ನಮ್ಗೆ ಬೇಕು ಸರ್ ಚೇರ್ಮನ್ ಸರ್ ನಮ್ಗೆ ಯಾರು ಬೇಕಾಗಿಲ್ಲ ಸರ್ ಅವರಿದ್ರೇನೆ ನಾವು ಚೆನ್ನಾಗಿ ಇಲ್ಲಿ ದುಡ್ಡು ಇಷ್ಟುವರೆಗೂ ಪೇಮೆಂಟ್ ಅವರೇ ಮಾಡ್ತಾ ಇದಾರೆ ಸರ್ ಹಾಂ ಸರ್ ಅವ್ರದ್ದಿನಿಂದ ನಮಗೆ ಏನಾದರೂ ತೊಂದರೆ ಇಲ್ಲ ಸರ್ ಹಾಂ ಹೌದು ಸರ್ ಅವರು ಇಲ್ಲ ಅಂತ ಹೇಳಿ ಅವರು ಪೂರಾ ಅವ್ರ ಮೇಲನೇ ಹಾಕ್ಕೊಂಡು ನಾವು ಅದೀವಿ ನಾವು ಹೇಳಿ ಅವ್ರು ಬರ್ತಾ ಇದ್ದಾರೆ ಸರ್ ಅವ್ರು ಯಾರಂತೇಳಿ ನಮ್ಗೆ ಗೊತ್ತೇ ಇಲ್ಲ ಸರ್ ನಮ್ಮ ಸರ್ ಅನುಷಾ ಅಂತ ಹೇಳಿ Actually, when uh, other committee has come, we had lot of things going on in the school. But after that, we had some harassment uh, behalf of them only. So we had called to Sudha Ma'am also. They have come and a little bit of justice they did towards our school. But after that, uh, the old people who have come and uh, rule, who are starting and ruling all over the school. ಅವಾಗ ನಮ್ಗೆ ಏನಾಗಿಲ್ಲ ಅವ್ರ ಸುಧಾ ಮ್ಯಾಮ್ ಅವರು ಬಂದು ಪ್ರೊಟೆಕ್ಷನ್ ಕೊಟ್ಟಿದ್ರಲ್ಲ ಅವ್ರ ಮೇಲೆ ಉಲ್ಟಾ ಕೇಸ್ ಹಾಕಿದ್ರೆ ಇನ್ಫಾರ್ಮೇಷನ್ ಬಂದಿದೆ ಸುಧಾ ಮ್ಯಾಮ್ ಅವ್ರು ಏನು ಮಾಡಿಲ್ಲ ನಮಗೋಸ್ಕರ ಅವರು ಪ್ರೊಟೆಕ್ಷನ್ ಆಗಿ ಅಷ್ಟೇ ಬಂದು ಬಂದವರು ಹಾಂ ಅದೇನು ಪ್ರಾಬ್ಲಮ್ ಇಲ್ಲ ಅವ್ರು ಅವ್ರು ನಮ್ಗೆ ನಮಗೆ ಜಸ್ಟಿಸ್ ಮಾಡಬೇಕು ನಮ್ಮ ನಮ್ಮ ಹುಡುಗರು ಹೇಳಿ ನಮ್ಮ ಕಡೆ ಬಂದ ಲೇಡೀಸ್ ಪ್ರೊಟೆಕ್ಷನ್ ಅಂತ ಹೇಳಿ ಅವ್ರು ಬಂದಿದ್ದರು ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ಏನು ಮಾಡಿದರೆ ಅಂತ ಹೇಳಿ ಗೊತ್ತಿಲ್ಲ ನಮಗೆ Just, you know.